Sahyadri engineering ಕಾಲೇಜಿನ ವ್ಯವಹಾರ ಆಡಳಿತ ವಿಭಾಗದ ಆಶ್ರಯದಲ್ಲಿ ಸಹ್ಯಾದ್ರಿ ಕಾರ್ನಿವಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವು ಮಾರ್ಚ್ ಇಪ್ಪತ್ತೆರಡರ ಇಂದು ಹಾಗೂ ಮಾರ್ಚ್ ಇಪ್ಪತ್ತ್ಮೂರರಂದು ಸಹ್ಯಾದ್ರಿ ಕ್ಯಾಂಪಸ್ನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ mangalore ಎಂಸಿಎಫ್ನ ಎಚ್ ಆರ್ ಚೇತನ್ ಮೆಂಡೋಂಕಾ, ಹಳೆ ವಿದ್ಯಾರ್ಥಿ ಕನ್ನಡ ಚಲನಚಿತ್ರ ನಾಯಕ ನಿರ್ದೇಶಕ ಧನುಷ್ ಎಸ್ ಬಿ, ಡಾಕ್ಟರ್ ವಿಶಾಲ್ ಸಮರ್ಥ ಕಾರ್ಯನಿರ್ವಾಹಕರು ಎಂಬಿಎ, ಪ್ರೊಫೆಸರ್ ಪದ್ಮನಾಭ ಬಿ, ಬ್ರಯನ್ ರಾಬಿನ್ ಡಿಸೋಜಾ ಕಾರ್ಡಿನೇಟರ್, ಡಾಕ್ಟರ್ ಎಸ್ ಎಸ್ ಇಂಜಗನೀರ್ ಜಾನ್ಸನ್ ಟೇಲ್ಸ್ ಪ್ರಾಂಶುಪಾಲರು ಎಸ್ಸಿಇಎಂ, ಡಾಕ್ಟರ್ ಮಂಜಪ್ಪ ಎಸ್ ಡೈರೆಕ್ಟರ್ ರಿಸರ್ಚ್ ಎಸ್ಸಿಇಎಂ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಸಹ್ಯಾದ್ರಿ ವಿಸ್ ಕ್ವಿಜ್ ಎರಡು ಸಾವಿರದ ಇಪ್ಪತ್ನಾಲ್ಕು ರಾಷ್ಟ್ರೀಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯ ಫೈನಲ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತ್ಮೂರರ ಶನಿವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ನಡೆಯಲಿದ್ದು, ಸ್ಪರ್ಧೆಯ ವಿಜೇತರು ಎಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಪಡೆಯಲಿದ್ದಾರೆ.
Hello, my name is uh, Rohan Monis. I am uh, from People Gamut H R Solutions. ನಾವು ಇವತ್ತು ಸಹ್ಯಾದ್ರಿಯಲ್ಲಿ ಜಾಬ್ ಫೇರ್ ಆಗ್ತಾ ಇದೆ, ಅದಕ್ಕೆ ನಾವು ಬಂದಿದ್ದೇವೆ. ಒಂದು ಟ್ವೆಂಟಿ ಪ್ಲಸ್ ಕ್ಯಾಂಡಿಡೇಟ್ಸ್ ನಾವು ಇಂಟರ್ವ್ಯೂ ಮಾಡಿದ್ದೇವೆ. The fair has been organised pretty well. The student quality ತುಂಬ ಒಳ್ಳೆಯಾಗಿದೆ. ಆ, ನಮಗೆ almost two three short list ತನಕ ಬಂದಿದ್ದೇವೆ ನೆಕ್ಸ್ಟ್ ಫೈನಲ್ ರೌಂಡಿಗೆ. ಸೊ ಆರ್ಗನೈಸರ್ಸ್ ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಪೊಟೆನ್ಷಿಯಲ್ ಕ್ಯಾಂಡಿಡೇಟ್ಸಿಗೆ ರೀಚ್ ಮಾಡಿದ್ದಾರೆ. ಹಾಗೆ ಸಹ ತುಂಬ ಕಂಪನೀಸ್ ಬಂದಿದ್ದಾರೆ. ನಮಗೆ ಸ್ಟೂಡೆಂಟ್ಸ್ ಕ್ವಾಲಿಟಿ ಕೂಡ ತುಂಬ ಇಂಪ್ರೆಸಿವ್ ಇದೆ. So overall we are expecting a good you know result from this particular job fair and wish.
Next ಈಗ ಜಾಬ್ ಹುಡ್ಕೊಂಡು ಬರ್ತಾರೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ತಾರೆ. ಸೊ ಅಂಥವ್ರಿಗೆ ನೀವೇನು ಹೇಳ್ತೀರಿ? ಅಂದರೆ ಜಾಬ್ ಫೇರ್ ತುಂಬ ಕಡೆ ಆಗ್ತಾ ಇದೆ. ಸೊ ಆ ಜಾಬ್ ಫೇರನ್ನು ಯಾಕೆ ಯೂಸ್ ಮಾಡ್ಕೋಬೇಕು, ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀರಾ?
Okay. ಜನರಲಿ ಜಾಬ್ ಫೇರ್ ಒಂದು ಆಪರ್ಚುನಿಟಿ ಆಗಿದೆ ಸ್ಟೂಡೆಂಟ್ಸಿಗೆ. ಯಾಕಂದರೆ ತುಂಬ ಕಂಪನೀಸ್ ಕ್ಯಾಂಪಸ್ಸಿಗೆ ಬರೋದಿಲ್ಲ, ಆರ್ ಕ್ಯಾಂಪ್ ಮೋಸ್ಟ್ ಕಾಲೇಜಸ್ ಕಂಪನೀಸ್ಗೆ ಬರಲಿಕ್ಕೆ ಅರೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಮಾತ್ರ ಜಾಬ್ ಫೇರಲ್ಲಿ ಯಾರಾದರೂ ಅರೇಂಜ್ ಮಾಡಿದರೆ ಅದು ತುಂಬ ಕಂಪನೀಸ್ ಬರ್ತದೆ. ಬಟ್ ಇನ್ ಒನ್ ಸ್ಪಾಟಲ್ಲಿ ನಿಮಗೆ ತುಂಬ ಕಂಪನೀಸಲ್ಲಿ ಆಪ್ಷನ್ಸ್ ನಿಮಗೆ ಸಿಗ್ತದೆ. So then you can choose which is the best one. But ನೀವು ಬರುವಾಗ ಸ್ವಲ್ಪ ರಿಸರ್ಚ್ ಮಾಡಬೇಕು, ಯಾವ ಕಂಪನೀಸ್ ಬರ್ತಾರೆ ಮತ್ತು ಬೇಸಿಕ್ ಪ್ರಿಪರೇಷನ್, ಇಂಟರ್ವ್ಯೂ ಹೇಗೆ ಕೂತ್ಕೊಳ್ಳೋದು, ಅದೆಲ್ಲ ಪ್ರಿಪರೇಷನ್ ಮಾಡಿದ ಮೇಲೆ ನೀವು ಆ ಕಂಪನೀಸಿಗೆ ಅಪ್ಲೈ ಮಾಡಿದ ಮೇಲೆ ಕ್ವಿಕ್ ವೆಬ್ಸೈಟಿಗೆ ಹೋಗಿ ಅವರ ಕಂಪನಿ ಯಾವುದು, ಆ, ಹೇಗೆ ಇಂಟರ್ವ್ಯೂ ಮಾಡೋದು, ಅವರ ವಿಷಯದಲ್ಲಿ ಸ್ವಲ್ಪ ತಿಳ್ಕೊಂಡು ಮತ್ತೆ ಇಂಟರ್ವ್ಯೂಗೆ ಹೋಗಿ ಇಂಟರ್ವ್ಯೂ ಕೊಟ್ಟರೆ ನಿಮ್ಮ ಸ್ಟೂಡೆಂಟ್ಸ್ ಚಾನ್ಸ್ ಜಾಸ್ತಿ ಆಗ್ತದೆ. But job fair is a good opportunity for all the students to you know see and select. After graduation ಆದಮೇಲೆ ಆಪರ್ಚುನಿಟೀಸ್ ಇರುವುದಿಲ್ಲ, ತುಂಬ ಡಿಫಿಕಲ್ಟ್ ಆಗ್ತದೆ ಎಲ್ಲರಿಗೆ ವೆಯ್ಟ್ ಮಾಡಲಿಕ್ಕೆ. And market is recovering, some mar some places freshers ತಗೊಳ್ಳೋದಿಲ್ಲ. ಬಟ್ ಜಾಬ್ ಫೇರಲ್ಲಿ ಜನರಲಿ ಫ್ರೆಷರ್ಸ್ಗಾಗಿಯೇ ಬರ್ತಾರೆ ಸ್ಪೆಸಿಫಿಕ್ಲಿ. ಅದಕ್ಕೆ ಸ್ಟೂಡೆಂಟ್ಸ್ ಇದು ಆಪ್ ಆಪರ್ಚುನಿಟಿ ಉಪಯೋಗ ಉಪಯೋಗ ಮಾಡಿ ಮಾಡಬೇಕಂತ ನಾನು ಡೆಫಿನೆಟ್ಲಿ ಜಾಬ್ ಫೇರ್ಸ್ ರೆಕಮೆಂಡ್ ಮಾಡ್ತೇನೆ.
ಸೊ ಈಗ ಈ ಒಂದು ಆಪರ್ಚುನಿಟಿ ನಿಮಗೆ ಸಹ್ಯಾದ್ರಿ ಕಾಲೇಜಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಆ ಕಾಲೇಜ್ ಬಗ್ಗೆ ನೀವೇನು ಹೇಳ್ತೀರಿ ಸಹ್ಯಾದ್ರಿ?
ಅಷ್ಟು ಗೊತ್ತಿಲ್ಲ. ಓಕೆ, ಸಹ್ಯಾದ್ರಿ ಕಾಲೇಜ್, ಓಕೆ, ನಮ್ಮ ಕಂಪನಿಲಿ ಆಲ್ರೆಡಿ ಸಹ್ಯಾದ್ರಿ ಕಾಲೇಜಿಂದ ಎಕ್ಸೆಪ್ಷನಲ್ ಟ್ಯಾಲೆಂಟ್ಸ್ ಬಂದಿದ್ದಾರೆ. So we can see the efforts college ಏನು ಸ್ಟೂಡೆಂಟ್ಸಿಗೆ ಗ್ರೂಮ್ ಮಾಡಲಿಕ್ಕೆ, ಅವ ಅವರಿಗೆ ಟ್ರೈನ್ ಮಾಡಲಿಕ್ಕೆ. ತುಂಬ ಕಾಲೇಜಿಗೆ ನಾವು ಹೋಗ್ತೇವೆ, but you know the amount of training that is given and hard work is given, Sahyadri College you know is one of the top five colleges for M B A because of the preparation they give uh, to their students with respect to placement. So the kind of students that are coming out of Sahyadri College uh, is exceptional. ನಮ್ಮ ಕಂಪನಿಲಿ ಜಾಯ್ನ್ ಆಗಿದ್ದಾರೆ ಕೆಲವರು. ಅದಕ್ಕೆ Sahyadri College, we would tell in Mangalore one of the top five colleges in addition to other M B A colleges. But you can see the difference and uh, in the students when they apply. So uh, Sahyadri College, uh, we have a good association with them in the last two, three years, and we would like to continue this association with the college, especially for uh, hiring for our company.
Tulunadu ದ food ಪಂಡ ನಮ್ಮಡ ಚೀಪೆ ದಡ್ಡಿ ಉಂಡು, ನೀರು ದೋಸೆ ಬೊಕ್ಕ ಕೋರಿ ಉಂಡು, ಅಂಚನೆ ಗೋಲ್ಗಪ್ಪ ಪಂಡ ಐತೆ ಪೂರ ಫೇಮಸ್ ಉಂಡು, ಅವು ಒಂಜಿ ದೀತ ನಮ್ಮ. ಬೊಕ ಸ್ವೀಟ್ ಕಾರ್ನ್ ಉಂಡು, ಲಸ್ಸಿ, ಮೊಯ್ತೋ ಬೊಕ್ಕ ಮಡ್ಕ ಸೋಡ ಒಂಜಿ ಸ್ಪೆಷಲ್ ದೀತ, ಅಂಚ ಪೂರ ದೀತ.
ಕೋರಿದ ದೋಸೆ ಎಂದು ನೀರು ದೋಸೆ ಉಂಡು ಪಂಡ ಸುಕ್ಕ ಮಿನಿ ಕೋರಿದ
ಇಜ್ಜಿ ಎಂಕುಲು ಉಂದು ಮಲ್ತ ಗ್ರೀನ್ ಮಸಾಲ ಮಲ್ದ, ಹಾಂ ಎಡ್ಡೆ ಸೇಲ್ ಆವೊಂದುಂಡು.
ಕ್ರೀಮ್ ಮಸಾಲ ಮಟ್ಕ ಸೋಡ ಪಂಡ ಎಷ್ಟು ಕುಡ್ಲದಕುಲು ಪೋಡಿಯರು ಅವು ಪಾಡ್ರೆ ಕ್ಲೀನ್ ಇಜ್ಜಿ ಅಂಚ ಇಂಚ ನಿಕುಲು ಎಂಚ
ಹಾಂ ಹಾಂ ಎಂಕ್ಲು ಪಂಡ ಫುಲ್ ಐನ್ ದೆಕ್ಕದು ಕ್ಲೀನ್ ಮಲ್ದು ಇಲ್ಲಲೆ ಮಾ ಪಂಡ ನಮ್ಮ ದಾಲ ಫ್ಲೇವರ್ಸ್ ಎಲ್ಲ ಆ್ಯಡ್ ಮಲ್ಪಂದೆ ಪಂಡ ಎಕ್ಸ್ಟ್ರಾ ಫ್ಲೇವರ್ಸ್ ನಮ್ಮನೆ ಮಲ್ತ್ ಅಂಚ ಮಲ್ತೊಂದುಲ್ಲ.
ಪಂಡ ಬೊಕ್ಕ ಸಹ್ಯಾದ್ರಿದಕುಲು ನಿಕ್ಲೆಗ್ ಇಂಚಿನ ಅವಕಾಶ ಕೊರಿಯೆರ್ ನಿಕ್ಲೆಗ್ ಎಂಚ ಅನಿಸೋದು?
ಹಾಂ ಎಂಕ್ಲೆಗ್ ಒಂಜಿ ಎಡ್ಡೆ ಅಪರ್ಚುನಿಟಿ ನಮ್ಮ ಸ್ಕೂಲ್ ಕಾಲೇಜ್ ಒಂದು ಮಲ್ತೊಂತ food fest, but this time out of college ಬರೊಂಜಿ ಇಂದು ತಿಕ್ಕನ್ ಪ್ಲಾಟ್ಫಾರ್ಮ್ ತಿಕ್ಕನ್ ಅಂಚ ಬಾರಿ.
ಕಾಲೇಜ್ ಎಂಚ ಸಪೋರ್ಟ್ ಇತ್ತನೆ ಸಹ್ಯಾದ್ರಿ?
ಹಾಂ ಕಾಲೇಜ್ ಎಂಕ್ಲೆ ಅಕ್ಲು ಬತ್ತೆ ಅಪ್ರೋಚ್ ಆಯೆರ್ ಫಸ್ಟಿಗೆ, ಬೊಕ್ಕ ಎಂಕ್ಲ ಡಿಪಾರ್ಟ್ಮೆಂಟ್ ಇರ್ದ ಪರ್ಮಿಷನ್ ತಿಕ್ಕನ್ ಅಂಚ.
ಸಹ್ಯಾದ್ರಿ ದಾದ thanks many ಪನ್ಪರ್.
ಹಾಂ ಎಂಕ್ಲೆ ಒಂಜಿ ಔಟ್ ಆಫ್ ಕಾಲೇಜ್ ಬತ್ತದ ಒಂಜಿ ಪ್ಲಾಟ್ಫಾರ್ಮ್ ತಿಕ್ಕನೇಕ ಮಸ್ತ್ thanks ಅಂಚ. Thanks.
Next ಎಲ್ಲೆಲ್ಲ ಉಂಡು ಫುಡ್ ಫೆಸ್ಟಿವಲ್ ಐಟೆ ದಾದ ಡಿಫ್ರೆಂಟ್ ಮೆನ್ಯೂ ಮನ್ಪುವರ?
ಹಾಂ ಎಲ್ಲೆಲ್ಲ ಉಂಡು. ಈಗ ನಮ್ಮ ಸೇಮ್ ಮೆನು ಕಂಟಿನ್ಯೂ ಮಲ್ತದ, ದಾಯೆ ಪಂಡ ನಮಗಿತ್ತ ಹೈಯೆಸ್ಟ್ ಸೇಲ್ಸ್ ಆವೊಂದುಂಡು, ಅಂಚ ಇಂದು ಮೆನು ಕಂಟಿನ್ಯೂ ಮಲ್ತೊಂದುಲ್ಲ.
ಸೇಲ್ಸ್ ಸಹ್ಯಾದ್ರಿದ ಸ್ಟೂಡೆಂಟ್ಸ್ ನಕುಲು ಸಪೋರ್ಟ್ ಮಲ್ತೊಂದುಲ್ಲ.
ಹಾಂ ನಮ್ಮ ಸೀನಿಯರ್ಸ್ ಉಲ್ಲೇರು ಬೊಕ್ಕ ಕೊಲೀಗ್ಸ್ ನಕ್ ಪೂರ ಉಲ್ಲೇರು, ಅಂಚ ಸಪೋರ್ಟ್ ತಿಕ್ಕೊಂದುಂಡು.
ಈರ್ನ ಪುದರ್?
ಅನ್ವಿತ್ ರೈ. ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನು principal doctor S S Injiganeri, Sahyadri College of Engineering and Management. ಇವತ್ತು ಮತ್ತು ನಾಳೆ, ಅಂದರೆ ದಿನಾಂಕ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ Sahyadri College of Engineering and ಮ್ಯಾನೇಜ್ಮೆಂಟ್ನಲ್ಲಿ ಒಂದು Sahyadri Carnival two thousand twenty four ಅಂತ management department of management organise ಮಾಡಿದೆ. ಇದರಲ್ಲಿ ಜಾಬ್ ಫೇರಿಗೆ ಈ ಸಲ ಮೊದಲನೇ ಸಲ ಮೊದಲನೇದಾಗಿ ಮೊದಲನೇ ಸಲ ನಮ್ಮ ಕಾಲೇಜಿನಲ್ಲಿ ಇದನ್ನು ಅಳವ ಹಮ್ಮಿಕೊಂಡಿದ್ದೇವೆ.
ಒಳ್ಳೆ ರೀತಿಯಲ್ಲಿ ಕಂಪನಿಗಳಿಂದ ನಮಗೆ ಪ್ರೋತ್ಸಾಹ ಸಿಕ್ಕಿದೆ ಹಾಗೂ ಮೂವತ್ತ್ನಾಲ್ಕರಿಂದ ಮೂವತ್ತೆಂಟು ಕಂಪನಿಗಳು ಈ ಒಂದು ಕಾರ್ನಿವಲ್ದಲ್ಲಿ ಜಾಬ್ ಫೇರ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಒಂದು ಸಾವಿರದ ಎರಡು ನೂರು ವಿದ್ಯಾರ್ಥಿಗಳು ಇದಕ್ಕೆ ನೋಂದಣಿ ಮಾಡಿದ್ದರು. ಅದರಲ್ಲಿ ಏನಿಲ್ಲ ಅಂತಂದರೂ ಇವತ್ತಿನ ದಿವಸ ಎಂಟುನೂರಕ್ಕಿಂತ ಹೆಚ್ಚು ಅಧಿಕ ವಿದ್ಯಾರ್ಥಿಗಳು ಈಗಾಗಲೇ ಬಂದಿದ್ದಾರೆ. ಸುಮಾರು ಇವತ್ತಿನ ದಿವಸ ಯಾವುದೇ ಕಾಲೇಜಿಗೆ ಒಂದು ನೋಂದಣಿ ಅಥವಾ ಪ್ರವೇಶ ಪಡಿಬೇಕಾಯ್ತಂತಂದರೆ ಎಲ್ಲ ಮಕ್ಕಳಲ್ಲಿ ಮತ್ತು ಪಾಲಕರಲ್ಲಿ ಒಂದು ಗೊಂದಲ ಇರುತ್ತೆ. ಯಾವ ಕಾಲೇಜಿಗೆ ನಾವು ಪ್ರವೇಶ ಪಡಿಬೇಕು, ಎಲ್ಲಿ ಒಂದು ಜಾಬ್ ಅಪಾರ್ಚುನಿಟೀಸ್, ಪ್ಲೇಸ್ಮೆಂಟ್ ಅಪಾರ್ಚುನಿಟೀಸ್ ಚೆನ್ನಾಗಿದೆ ಅಂತ ಅನ್ನೋದು ಒಂದು ಎಲ್ಲರ ತಲೆಯಲ್ಲಿ ಒಂದು ವಿಚಾರ ಹೊಂಡಿರ್ ಹೊಲ ಹೊಂಬ ಹೊರತೆ. ಆ ಒಂದು ದೃಷ್ಟಿಯಲ್ಲಿ ಈ ಒಂದು ಫೆಸ್ಟನ್ನು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ನ ಡೈರೆಕ್ಟರಾದ ಡಾಕ್ಟರ್ ವಿಶಾಲ್ ಸಮರ್ಥ ಮತ್ತು ಕೋಆರ್ಡಿನೇಟರ್ ಆದಂಥ ಡಾಕ್ಟರ್ ಪದ್ಮನಾಭನವರು ಎಲ್ಲ ಉಳಿದ ಸಹೋದ್ಯೋಗಿಗಳೊಂದಿಗೆ ಮತ್ತು ವಿದ್ಯಾರ್ಥಿಗಳ ಸಹಕಾರದಿಂದ ಈ ಒಂದು ಜಾಬ್ ಫೇರನ್ನು ನಮ್ಮಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಇದು ಒಂದು ಒಳ್ಳೆ activity from the perspective of parents as well as students ಅಂತ. ಯಾಕಂದರೆ ಇಲ್ಲಿ ಅವರಿಗೆ ಒಂದು ಹೊಸ ಅನುಭವವಾಗಲಿ ಅಥವಾ ಒಂದು ಅಪಾರ್ಚುನಿಟಿ ಆಗಲಿ ಒಂದು ನಾವಿಲ್ಲಿ ಕ್ರಿಯೇಟ್ ಮಾಡಿ ಕೊಟ್ಟಿದ್ದೇವೆ. ಇದರದ್ದು ಸದುಪಯೋಗ ಪಡ್ಕೊಂಡು ಅವ್ರ ಜೀವನದಲ್ಲಿ ತಮ್ಮ ಮುಂದಿನ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಅವಕಾಶವಾಗುತ್ತೆ. ಇದಕ್ಕೆಲ್ಲ ನಮಗೆ ತುಂಬ ನಮ್ಮ ಮ್ಯಾನೇಜ್ಮೆಂಟನ್ನು ಸಪೋರ್ಟ್ ಇದೆ. ಡಾಕ್ಟರ್ ಮಂಜುನಾಥ್ ಭಂಡಾರಿ ಅವರು ಯಾವಾಗಲೂ ಇಂಥ ಒಂದು ಆ್ಯಕ್ಟಿವಿಟಿಗೆ ಪ್ರೋತ್ಸಾಹವನ್ನು ನೀಡುತ್ತಾರೆ. ಸೊ ಆ ಒಂದು ದೃಷ್ಟಿಯಿಂದ ನಾನು ಎಲ್ಲರಲ್ಲೂ ಏನು ಹೇಳಲಿಕ್ಕೆ ಬಯ ಬಯಸ್ತೀನಪ್ಪ ಅಂತಂದರೆ, ಈ ಒಂದು ಅವಕಾಶವನ್ನು ಉಪಯೋಗಿಸಿಕೊಂಡು ಇಲ್ಲಿ ಬಂದಿರುವಂಥ ಒಂದು ಕಂಪ್ನಿಗಳಿಂದ ಸಂದರ್ಶನ ಮಾಡಿಬಿಟ್ಟು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ತಿಳುವಳಿಕೆ ಕೊಟ್ಟು ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಒಂದು ಪ್ರಯತ್ನ ಮಾಡಿ ಸದುಪಯೋಗಪಡಿಸ್ಕೋಬೇಕಂತ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನನ್ನ ಮತ್ತು ಮ್ಯಾನೇಜ್ಮೆಂಟ್ ಪರವಾಗಿ ಇವತ್ತಿನ ದಿವಸ ಡಿಪಾರ್ಟ್ಮೆಂಟ್ ಆಫ್ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ಆಗಲಿ, ಕೋಆರ್ಡಿನೇಟರ್ ಆಗಲಿ, ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಾನು ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾರೈ.
A very good morning to one and all gathered here, and I'm very happy to speak about Sahyadri Carnival twenty twenty-four, organized March twenty-two and twenty-three, that is today and tomorrow. The entire event has been conducted by the students of the M B A department. three sixty students have taken the initiative of conducting three events, that is Job Fair, Market Tours, and Sahyadri Whiz Quiz. This job fair is the first of its kind at Sahyadri, and, uh, the students were fortunate and they have worked hard to reach out to thirty-four confirmed companies, and we have a Registrations of over one thousand two hundred. However, today we have a footfall of around eight hundred students from different colleges, and the job roles, the job description has been shared to all the students. Uh, we are very happy that seventy H Rs from different companies have come today, and uh, we wish that uh, whoever has come here goes with a smiling uh, face with the job offer uh, from the Sahyadri campus. The second event is the Market Verse, where we have thirty-four stalls uh, set up by uh, the college, in which eighteen stalls are picked up by students of different colleges. So around eighteen stalls ಅಲ್ಲಿ ನಮ್ಮ ಬೇರೆ ಕಾಲೇಜ್ದು ಮಕ್ಕಳು ಬಂದು ಇಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿ ಎರಡು ದಿನದಲ್ಲಿ ಅವರು ಹೇಗೆ ಬಿಸ್ನೆಸ್ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿ ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಜಡ್ಜ್ ಮಾಡ್ತೇವೆ. So there are four rounds where we judge them for their best poster, best reel, best sales pitch and final touch down ಅಂತ ಹೇಳಿ ಒಂದು ಇವೆಂಟ್. ಇದಕ್ಕೆ ನಾವು ಜಡ್ಜಸ್ ಆಗಿ ಕೆಲವು ಎಕ್ಸ್ಪರ್ಟ್ಸ್ ಅನ್ನು ಕರೆದಿದ್ದೇವೆ, and the students are battling to be judged as the best business stall. ಇದಲ್ಲದೆ we have companies in around in and around Mangalore who have set up their food stalls, their automobile stalls and accessory stalls. ಹಾಗೆ ಅಂತ ಹೇಳಿ ಮೂವತ್ತ ನಾಲ್ಕು ಸ್ಟಾಲ್ ನಾವಿಲ್ಲಿ ಸೆಟಪ್ ಮಾಡಿದ್ದೇವೆ. This is an opportunity given to my M B A students. ಅವರು ಕ್ಲಾಸ್ ರೂಮಲ್ಲಿ ಏನು ಕಲಿತಾರ ಅದನ್ನು ಕಾಲೇಜಿಂದ ಹೊರಗೆ ಹೋಗುವ ಮೊದಲೇ they have the opportunity to execute it as organizers and handle the entire event. ಇದರಲ್ಲಿ ಅವರಿಗೆ ತುಂಬ ಕಲೀಲಿಕ್ಕೆ ಸಿಗ್ತದೆ: leadership, organizing ability, crisis management, time management. ಹಾಗೆ ಅಂತ ಹೇಳಿ ಅವರು ಕ್ಲಾಸಲ್ಲಿ ಪಾಠದ ಮೂಲಕ ಏನು ಕಲಿತಿದ್ದಾರ ಅದನ್ನು exactly how to incorporate it in a business situation, in an event situation. ಇದಕ್ಕೆ ನಾವು ಫುಲ್ ಎಕ್ಸ್ಪೋಜರ್ ಕೊಟ್ಟಿದ್ದೇವೆ. As a department, we give a lot of focus towards experiential learning. ಅಂಚನೆ ಎಂಕುಲು ಪ್ರತಿ ವರ್ಷ ಮಲ್ಪು ಲೆಕ್ಕನೆ ಸಹ್ಯಾದ್ರಿ ವಿಸ್ಕ್ವಿಸ್ ಟ್ವೆಂಟಿ ಟ್ವೆಂಟಿ ಫೋರ್ ಪಂದು ಈ ಸಲ ಮಲ್ತೊಂದುಲ್ಲ. ಈ ಇವೆಂಟ್ ಎಂಕುಲು ಆಲ್ರೆಡಿ ಫಿಫ್ಟಿ ಟೂ ಕಾಲೇಜಸ್ ಅಪ್ರೋಚ್ ಆದ್ ಅವೆನ್ ಪ್ರಿಲಿಮ್ಸ್ಡ್ ಎಂಕುಲು ತೌಸಂಡ್ ಎಬಾವ್ ಪಾರ್ಟಿಸಿಪೆಂಟ್ಸ್ನ ಮೊರನಿ ಸಂಡೇ ಪ್ರಿಲಿಮ್ಸ್ ಆನ್ಲೈನ್ ಮಲ್ತದು. ಎಲ್ಲದ ದಿನ we have around one eighty five teams. ಒಂಜಿ ಟೀಮ್ಡ್ ಮೂಜಿ students, so one eighty five into three ಆತ್ ಜನಕುಲು ಎಲ್ಲೆ ಎಲ್ಲದ ದಿನ they will be coming for the final round of quiz. Rakshit Shetty ಪನ್ಪಿನ ಒಂಜಿ expert is the quiz master, and uh, there are over forty-two colleges participating in the Sahyadri Whiz Quiz tomorrow.
Uh, on the whole, I'm very thankful to the chairman, Doctor Manjunath Bhandari, our principal, Doctor S S Injaganeri, and all the faculty coordinators, Professor Padmanabh, Professor Sagar Attavar, Professor Monisha Shetty, Professor Akshata, ಅಂಚ ಪಂಡದ ಎನ್ನಡ ಎನ್ನ team eighteen member faculty and three sixty students have worked relentlessly, and the entire event which is being hosted today and tomorrow is a grand success because of the opportunity given by our chairman, Manjunath Bhandari. ಇಂಚ ಪಂಡದು, I welcome everybody to Sahyadri campus for the two-day event. Thank you.
ಆ, ಎಲ್ರಿಗೂ ನಮಸ್ಕಾರ. ಆ, ಸಹ್ಯಾದ್ರಿ ಕಾರ್ನಿವಲ್ ಟ್ವೆಂಟಿ ಟ್ವೆಂಟಿ ಫೋರ್ ಇದರ ಫ್ಯಾಕಲ್ಟಿ ಕೋಆರ್ಡಿನೇಟರ್ ಆಗಿ ನಾನಿದ್ದೇನೆ. ನನ್ನ ಹೆಸರು ಪದ್ಮನಾಭ B, M B A faculty. Sahyadri ಕಾರ್ನಿ carnival twenty twenty four ಅನ್ನೋದು ಒಂದು ಮೂರು ಪ್ರೋಗ್ರಾಮ್ ಇದ್ದು ಕಾಂಬಿನೇಷನ್. ಅದರಲ್ಲಿ ಮಾರ್ಕೆಟಿಂಗ್ ವರ್ಷ, ಸಹ್ಯಾದ್ರಿ ಜಾಬ್ ಫೇರ್, ವಿಸ್ ಕ್ವಿಸ್ ಮತ್ತು ಮಾರ್ಕೆಟಿಂಗ್ ವರ್ಷದ ಅಂಡರಲ್ಲಿ ಸ್ಟೂಡೆಂಟ್ ಕಾರ್ನರ್ ಅನ್ನೋದು. ಫಸ್ಟ್ ಟೈಮ್ ಆಗಿ ನಾವು ಈ ಈ ರೀತಿ ಕಂಬೈನ್ ಆಗಿ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ. ಇದೊಂದು ಫ್ಲ್ಯಾಗ್ಶಿಪ್ ಈವೆಂಟ್ ನಮ್ಮ ಎಂ ಬಿ ಎ ಡಿಪಾರ್ಟ್ಮೆಂಟ್ ಇದ್ದು. ಇದರಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಬೇರೆ ಬೇರೆ ಉತ್ತರ ಕನ್ನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹಾಗೂ ಕೊಡಗಿಂದ ಆ, ಎಲ್ಲ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಜಾಬ್ ಫೇರಲ್ಲಿ ಸುಮಾರು ಮೂವತ್ತೈದು ಕಂಪನಿ ಪಾರ್ಟಿಸಿಪೇಟ್ ಮಾಡ್ತಿದೆ ಬೇರೆ ಬೇರೆ ಪೊಸಿಷನ್ಸ್ಗೆ. ಸಾವಿರದ ಇನ್ನೂರು ಮಕ್ಕಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದರಲ್ಲಿ ಸಹ ಆಲ್ಮೋಸ್ಟ್ ಸಾವಿರ ಮಕ್ಕಳು ಈಗ ರಿಪೋರ್ಟ್ ಮಾಡಿ ಇಂಟರ್ವ್ಯೂ ಆಗ್ತಾ ಇದೆ, ನಡೀತಾ ಇದೆ. ಮತ್ತು ವಿಸ್ ಕ್ವಿಸ್ ಅನ್ನೋದು ಅದು ಸುಮಾರು ಎಂಟು ಒಂಬತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ನಾವು ಮಾಡಿಕೊಂಡು ಬಂದ ಕಾ ಪ್ರೋಗ್ರಾಮ್ ಇದು. ನ್ಯಾಷನಲ್ ಲೆವೆಲ್ ಕ್ವಿಜ್. ಇದನ್ನು ಮಕ್ಕಳೇ, ನಮ್ಮ ಎಂ ಬಿ ಎ ಮಕ್ಕಳೇ ನಡೆಸ್ತಾರೆ. This is a practical experience for them. ಬೇರೆ ಬೇರೆ ಕಾಲೇಜಿನ ಮಕ್ಕಳ ಲೆವೆಲಲ್ಲಿ, ಫಸ್ಟ್ ಕಾಲೇಜ್ ಲೆವೆಲಲ್ಲಿ ಆಗ್ತದೆ, ಮತ್ತು ಇಲ್ಲಿ ಸೆಮಿಫೈನಲ್ ಮತ್ತು ಗ್ರ್ಯಾಂಡ್ ಫಿನಾಲೆ ಇಲ್ಲಿ ನಾಳೆ ನಡೆಯಲಿದೆ. ಮಾರ್ಕೆಟಿಂಗ್ ವರ್ಷ ಅನ್ನೋದು ಒಂದು ಮಾರ್ಕೆಟಿಂಗ್ ಎಕ್ಸ್ಪೀರಿಯನ್ಸ್ ಮಕ್ಕಳಿಗೆ ಕೊಡಲಿಕ್ಕೆ ಬೇಕಾಗಿ ನಾವು ನಡೆಸ್ತಾ ಇರುವಂಥದ್ದು. ಬೇರೆ ಬೇರೆ ಸುಮಾರು ಮೂವತ್ತ್ನಾಲ್ಕು ಸ್ಟಾಲ್ ಇದೆ. ಈ ಸ್ಟಾಲಲ್ಲಿ ಬೇರೆ ಬೇರೆ ಕಂಪನಿಯವರಿದ್ದಾರೆ. ಅದರಲ್ಲಿ ಒಂದು ಪಾರ್ಟ್ ಸ್ಟೂಡೆಂಟ್ ಕಾರ್ನರ್ ಎನ್ನುವುದು. ಇದು ಸ್ಟೂಡೆಂಟ್ಸಿಗೆ ಒಂದು ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ ಹೇಗಿರ್ತದೆ ಅನ್ನೋದೊಂದು ಕಾಂಪಿಟೇಷನ್. ಸ್ಟೂಡೆಂಟ್ಸೇ ಆ ಸ್ಟಾಲನ್ನು ಪರ್ಚೇಸ್ ಮಾಡಿ ಆ ಸ್ಟಾಲನ್ನು ನಡೆಸುವಂಥದ್ದು. ಇಲ್ಲಿ ಆ, ಮಕ್- ಮುಖ್ಯವಾಗಿ ಅವರ ಮಾರ್ಕೆಟಿಂಗ್ ಸ್ಕಿಲ್ಲನ್ನು ಜಡ್ಜ್ ಮಾಡ್ತಾರೆ. ಅದರೊಟ್ಟಿಗೆ ಸೆಲ್ಲಿಂಗ್ ಹೇಗೆ ಮಾಡಬೇಕು, ಪಬ್ಲಿಸಿಟಿ ಹೇಗೆ ಮಾಡ್ತಾರೆ, ಇದೆಲ್ಲವನ್ನು ಕ್ರೈಟೀರಿಯಾ ಇಟ್ಕೊಂಡು ಬೆಸ್ಟ್ ಸ್ಟಾಲ್ ಪ್ರೈಸ್ ಕೊಡ್ತಾ ಇದ್ದಾರೆ. ಆ, ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಏನು ಸಂಖ್ಯೆಯಲ್ಲಿ ಬಂದಿರುವಂತಹ ಕಾಲೇಜಿನ ಸ್ಟೂಡೆಂಟ್ಗಳಿಗೆ ಹಾಗೂ ಆ ಕಾಲೇಜಿನ ಪ್ರಾಂಶುಪಾಲರಿಗೆ ನಮ್ಮ ಸಹ್ಯಾದ್ರಿ ಕಾರ್ನಿವಲ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.